ಹಲೋ, ಎಂಚೊಲ್ಲಾರು ಮಾತೆರ್ಲ? sumar dina ಆಂಡೆ ಯಾನ್ ವ್ಲಾಗ್ ಮನ್ಪಂದೆ. ಟೈಮ್ ಇಜ್ಜಿ ಆ್ಯಕ್ಚುಲಿ. ಯಾನ್ ಇತ್ತೆ ಒಂಜಿ ಜಾಬ್ ಪೋವೊಂದುಲ್ಲೆ, ಅಂಚ ಏನೇರ್ದಾದ್ ಇತ್ತೆ ವ್ಲಾಗ್ ಮಂತೊಂದಿಜ್ಜಿ. ಒಂಜಿ ಶಾಲೆಡ್ ಯಾನ್ ಟೀಚರ್ ಆದ್ ವರ್ಕ್ ಮಂತೊಂದುಲ್ಲೆ ಇತ್ತೆ. ಅಂಚ ಅಂಚ ಬೊಕ ಇನಿ ದಾಯೆ ವ್ಲಾಗ್ ಸ್ಟಾರ್ಟ್ ಮಂತನೆ ಪಂಡ ಕೋಡೆನ ಬರ್ತ್ಡೇ ಇತ್ತುಂಡು. ಆ್ಯಕ್ಚುಲಿ ಕೋಡೆನೆ ವೀಡಿಯೋ ಮನ್ಪೊಡು ಉಂದು ನೆನಿತಿತ್ತೆ, ಅಂಡ ಚೂರು ಹೆಲ್ತ್ ಇಶ್ಯೂಸ್ ಎಂಕ್ ಕೋಡೆ, ಅಂಚ ಏನೇರ್ದಾದ್ ಇತ್ತೆ ವೀಡಿಯೋ ಸ್ಟಾರ್ಟ್ ಮಂತದೆ. ಇತ್ತೆ ದಾಯೆ ವೀಡಿಯೋ ಮಂತನೆ ಪಂಡ ಕೋಡೆನ ಬರ್ತ್ಡೇ ಇತ್ತನತೆ, ಅಂಚ ಏನೇರ್ದಾದ್ ಜೋಕುಲು ಎನ್ನ students ಎಂದು ಎಂಚಿನ ಪಂಡ ಗಿಫ್ಟ್ ಕೊರ್ದಿತ್ತೇರು, ಎಂಕ್ ಮಸ್ತ್ ಖುಷಿ ಆಂಡ್. ಅಂಚ ಐನೇರ್ದಾದ್ ಎನ್ನ ಖುಷಿನ ನಿಕಲ್ನೊಟ್ಟಿಗೆಲ್ಲ ಶೇರ್ ಮನ್ಪುಗ ಪಂದ್ ಯಾನ್ ಈ ವೀಡಿಯೋ ಸ್ಟಾರ್ಟ್ ಮಂತನೆ. ತೂಕ ದಾದ ಮಾತ ಗಿಫ್ಟ್ ಕೊರ್ತೀರು ಪಂದ್. ಇಂದು ಇತ್ತೆ ಎಂಕ್ ತಿಕ್ಕನ ಗಿಫ್ಟ್ ಜೋಕುಲು ಕೊರ್ತಿನ. ಆ್ಯಕ್ಚುಲಿ ಎಂಕ್ ಮಸ್ತ್ ಖುಷಿ ಖುಷಿ ಆಂಡ್. ದಾಯೆ ಪಂಡ ಯಾನ್ ಎಕ್ಸ್ಪೆಕ್ಟ್ ಮಂತಿಜ್ಜಂಡ್ ಜೋಕುಲು ಇಂಚಿನ ಒಂಜಿ ಗಿಫ್ಟ್ ಎಂಕ್ ಕೊರುವೆರ್ ಪಂದ್. ಮಲ್ ಅಕಲ್ನ ಹ್ಯಾಂಡ್ ವರ್ಕ್ ಇಂದು ಮಾತ ಖುಷಿ ಆಂಡ್ ಎಂಕ್. ರಡ್ಡ್ ಪೆನ್ ಮೂಜಿ ಪೆನ್ ತಿಕ್ಕುದುಂಡು. ಇಂದು ಆ್ಯಕ್ಚುಲಿ ಸಿಕ್ಸ್ತ್ದ ಜೋಕುಲು ಎಂಕ್ ಕೊರ್ತಿನ. ನೆಟ್ಟೆ ಮಸ್ತ್ ವರ್ಕ್ ಮಂತುದೆರ್ ಅಕುಲು. ತೂವೊಲಿ ಎಂಕ್ಲೆಗ್ ಎಂತುಲೆ. ಇಂದು ಡೈರಿ ಮಿಲ್ಕ್ಗೆ ನೇನ ಶೋಕಾತ್ ಮಸ್ತ್ ವರ್ಕ್ ಮಂತುದೆರ್ ಈ ನೆಟ್ಟುಕ್ಲು. ಇಂದು ಇತ್ತೆ ಎಂಕ್ ಗಿಫ್ಟ್. ಇಂದು ಒಂಜಿ ಸ್ಟಾರ್ ಫ್ರೂಟ್ಲ ಕೊರ್ತೆರ್. ಬಿಲ್ಲಿ ಬಿಲ್ಲಿ. ಆನೆ ಬಯ್ಯಗ್ ಎಂಕ್ಲು ಅತ್ತಿಗೆ ನಿಲ್ಲಗ್ ಪೋಯ. ಪೋವೊಂದಿಪ್ಪುನಗ ಇದೆತ್ತಿನ ವೀಡಿಯೋ ಉಂದು. ಪಪ್ಸ್ ಉಂಡಣ್ಣ.
ಅಂಜನ ಪೆಲ್ತರಿ ಫ್ರೈ.
ಸುಟ್ಟೋವಿಯೇ.
ಇಂದು ಅತ್ತಿಗೆನ ಇಲ್ಲಡ್ ದೆತ್ತಿನ ವಿಡಿಯೋ. ಅತ್ತಿಗೆನ ಇಲ್ಲಲ್ ಸುಮಾರು ತರ ತರತ ಗುಲಾಬಿ ಆಪುಂಡು. ಅಂಚ ಐನ ಒಂಜಿ ಕ್ಲಿಪ್ಪಿಂಗ್ಸ್ ದೆತ್ತದೆ. ಇನಿ ಎಂಕ್ಲು ದೇವಸ್ಥಾನ ಬತ್ತದ, ಬಾಯರ್ ದೇವಸ್ಥಾನಗ್. ಇನಿ ಎನ್ನ ಮಲ್ಲ ಮರ್ಮಯೆ ಪಂಡ ದೀಕ್ಷಿತ್ ದೀಚುನ ಬರ್ಡೇ ಇನಿ. ಅಂಚ ಎಂಕ್ಲು ದೇವಸ್ಥಾನ ಬತ್ತಲ್ಲ. ನೀರಾತನೇತು. ನೀರಾಜಿಜ.
ಮೂಲು ಬರ್ತ್ಡೇ ಬಾಯ್ನ್ ಅಂಬಿ ನೀರು, ಶಾಂಪೂ ನೀರು ಬೊಕ ಎಂಚಿನ ಮಾತ ನೀರುಡು ಮೂಲು ಅಭಿಷೇಕ ಮಂತೊಂದುಲ್ಲೆರ್. ಉಂದೊಂಜಿ ಜಾಲಿ ಜೋಕ್ಲೆಗ್.
ದಾಯ್ತ ಬೇವು. ಹೌದಾಯ್ತಲ್ಲ ಪಿಂಕ್ ಶಾಂಪೂ ದಾವ. ಆಂಡ ಆಂಡ ಬೇನೆ ಪೊಡ್ಚಿ. ಬರ್ತ್ಡೇ ಬಾಯ್ ಫುಲ್ ದಾತಿ ಮನೆಗೆ ಅಂಬಿ ಒಲ್ಪರ್ದವಲ್ಲ ನೀರ. ಏ ಆಂಡ ಇಡಿ ನಾದಿ ಬೇ ಯಾಂಬೆ ಯಾಂಬೆ ವಿಧಿಯ ನಾಟಕ ಅದು ನಿಜ.
ಆನಿ ಕತ್ತಲೆಗ್ ಒಂಜಿ ಎಲ್ಯ ಮಟ್ಟಡ್ ಸೆಲೆಬ್ರೇಷನ್ ಲ ಮಂತೆರ್. ಆಕ್ಚುಲಿ ರಡ್ಡ್ ದಿನ ದುಂಬು ಎನ್ನಲ ಬರ್ಡೇ ಇತ್ತುಂಡತ್ತೆ, ಅಂಚ ಐನೆರ್ದಾದ್ ಎನ್ನ ಎಲ್ಯ ಮರ್ಮಯೆ ಎಂಕಲ ಗಿಫ್ಟ್ ಕೊರಿಯೆ.
ಮಾಮಿಲವರು ಮಾಮಿಲವರು. ಕೊಲ್ಲೆ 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 ಶ್ರೀನಿವೇನ ಅಲ್ಲೇ ಬಿಡಿ ಸರ್.
ಇನ್ನೊಂಜಿ ಎಲ್ಯ ಮಟ್ಟದ ಸೆಲೆಬ್ರೇಷನ್. ಆ್ಯಕ್ಚುಲಿ ಈ ವಿಡಿಯೋ ಮಂತುದಿದ್ದು ಸುಮಾರು ಸಮಯ ಉಂಡು. ಎಂಕ್ ವಿಡಿಯೋ ಅಪ್ಲೋಡ್ ಮನ್ಪೆರೆ ಪುರ್ಸೊತ್ತೇ ತಿಕ್ಕಿಜಿ. ಪುರ್ಸೊತ್ತು ತಿಕ್ಕಿಜಿ ಅನ್ಪುನ ಹಿಡ್ದಲ ಕೆಲವು ಸಿಚುವೇಶನ್ ಎಂಕ್ ಅಪ್ಲೋಡ್ ಮನ್ಪುನ ಮನಸ್ಸು ಕೊರ್ಜಿ. ಎನ್ನ ಎಲ್ಯ ಮರ್ಮಯೆ ಹುಷಾರಿಜ್ಜಂದೆ ಹಾಸ್ಪಿಟಲ್ ಅಡ್ಮಿಟ್ ಆದ್ ಮತ್ತೆ ಇತ್ತೆ. ಅಂಚ ಐನೆಟ್ ಎಂಕ್ ಉಂದೆನ್ ಅಪ್ಲೋಡ್ ಮನ್ಪುನ ಮನಸ್ಸೇ ಬತ್ತುಜಿ. ಇತ್ತೆ ವೀಡಿಯೋ ತೂನಗ ಅಂದೇನೊರ ಅಪ್ಲೋಡ್ ಮನ್ಪುಗ ಅಂಡುದು ಅಂಡ್. ಅಂಚ ಈ ವಿಡಿಯೋ ಅಪ್ಲೋಡ್ ಮನ್ಪುದೆ. ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ.